ಸ್ನೇಹಿತರೆ, ಡೆಲ್ಲಿ ರಾಜಕೀಯ ಹಾಗೆ ದೆಹಲಿಯಲ್ಲಿ ಬಂದಂತಹ ಒಂದು ರಿಸಲ್ಟ್ ಆಗಿರಬಹುದು, ಬಿಜೆಪಿ ಇಪ್ಪತ್ತೇಳು ವರ್ಷದ ನಂತರ ಅಧಿಕಾರವನ್ನು ಸ್ವೀಕರಿಸಿದವರಾಗಿರಬಹುದು, ಹಾಗೆ ಇದೀಗ ಡೆಲ್ಲಿಗೆ ಹೊಸ ಸಿಎಂ ಆಯ್ಕೆ ಆಗಿರಬಹುದು, ಇದೆಲ್ಲವೂ ತುಂಬಾ ಕುತೂಹಲವನ್ನ ಮೂಡಿಸಿತ್ತು. ಇದೀಗ ಆ, ನಿನ್ನೆಯಷ್ಟೇ ರಾಷ್ಟ್ರ ರಾಜಧಾನಿ ದೆಹಲಿಯ ಬಿಜೆಪಿ ನೂತನ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಎಂಬ ಮಹಿಳೆಯನ್ನ ಘೋಷಣೆ ಮಾಡಲಾಗಿದೆ. ಇವರು ಸಿಎಂ ಆಗ್ತಾ ಇದ್ದಾರಲ್ವಾ, ಇದು ಏನಂತ ಹೇಳಿದ್ರೆ ಅಂತಿಂತಹ ಸಂದರ್ಭದಲ್ಲಿ ಇವರು ಸಿಎಂ ಆಗ್ತಾ ಇರುವಂತದಲ್ಲ. ಇಪ್ಪತ್ತ ಏಳು ವರ್ಷದ ನಂತರ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರವನ್ನ ವಹಿಸಿಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಮಹಿಳೆಯೊಬ್ಬರಿಗೆ ಅಲ್ಲಿನ ಸಿಎಂ ಆಗಿ, ಅಂದ್ರೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ವಹಿಸ್ತಾ ಇರುವಂತದ್ದು ಬಹಳ ಮುಖ್ಯವಾಗುತ್ತೆ. ಇನ್ನು ರೇಖಾ ಗುಪ್ತಾ ಅವರು ಹೊಸ ಸಿಎಂ ಆಗ್ತಾ ಇದ್ದಂತೆ, ಅಂದ್ರೆ ಹೊಸದಾಗಿ ಇವರ ಹೆಸರು ಸಿಎಂ ಸಾಲಿನಲ್ಲಿ ಕೇಳಿ ಬರ್ತಾ ಇದ್ದಂತೆ ಆ, ತುಂಬಾ ಪರ ವಿರೋಧ ಚರ್ಚೆಗಳಾಯಿತು. ಇನ್ನು ಈ ಹಿಂದೆಯೇ ಸಿಎಂ ಏನಂತ ಹೇಳ್ತಾರೆ, ಡೆಲ್ಲಿಯಲ್ಲಿ ಎಲೆಕ್ಷನ್ ಡೇಟ್ ಹತ್ರ ಬರ್ತಾ ಇದ್ದಂತಹ ಸಂದರ್ಭದಲ್ಲಿಯೇ ಅಲ್ಲಿಗೆ ಮಹಿಳಾ ಸಿಎಂ ಆಗ್ತಾರೆ, ಈ ಬಾರಿ ಎ ಎ ಪಿ ಸೋಲುತ್ತೆ, ಬಿಜೆಪಿ ಗೆಲ್ಲುತ್ತೆ ಅನ್ನುವಂತಹ ಅರ್ಥದಲ್ಲಿಯೇ ಆ, ಮಾತನಾಡಲಾಗ್ತಾ ಇತ್ತು. ಆ, ಆಗ್ಲೇ ದೆಹಲಿಯಲ್ಲಿ ಮಹಿಳಾ ಸಿಎಂ ಟ್ರೆಂಡ್ ಬಹಳ ಜೋರಾಗಿ ಕೇಳಿ ಬಂದಿತ್ತು. ಏನು ಇದೀಗ ಮಹಿಳಾ ಸಿಎಂ ಆಗಿದ್ದಾರೆ, ಆದ್ರೆ ರೇಸ್ನಲ್ಲಿದ್ದವ್ರು ಯಾರೂ ಆಗ್ಲಿಲ್ಲ. ಹೊಸದಾಗಿ ಆ, ರೇಖಾ ಗುಪ್ತಾ ಅನ್ನುವರು ಇದೀಗ ಮಹಿಳಾ ಸಿಎಂ ಆಗಿದ್ದಾರೆ. ಇದೀಗ ಈ ಒಂದು ಆ, ಮಹಿಳಾ ಸಿಎಂಗೆ ಬಹಳ ಉತ್ತಮವಾದಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಇನ್ನು ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ದುಡಿದಂತಹ ಕಾರ್ಯಕರ್ತೆ ಎಂಬ ಹೆಸರನ್ನ ಹೊಂದಿರುವ ರೇಖಾ ಗುಪ್ತಾ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಆ, ಬಹಳ ಟ್ರೆಂಡಿಂಗ್ ನಲ್ಲಿ ಇವರ ಹೆಸರಿದೆ. ಆದ್ರೆ ಇವರು ಟ್ರೆಂಡಿಂಗ್ ನಲ್ಲಿ ಇರ್ತಾ ಇದ್ದಂತೆ ಇವರ ಹಳೆಯ ವಿಡಿಯೋ ಒಂದು ಬಹಳಷ್ಟು ವೈರಲ್ ಆಗ್ತಾ ಇದೆ. ಹೀಗೆ ಸದ್ದು ಮಾಡ್ತಾ ಇರುವ ದೆಹಲಿ ನೂತನ ಸಿಎಂ ರೇಖಾ ಗುಪ್ತಾ ಅವರ ಹಳೆಯ ವಿಡಿಯೋ ಒಂದು ಇದೇ ಸಮಯಕ್ಕೆ ವೈರಲ್ ಆಗಿದ್ದು, ಈ ವಿಡಿಯೋದಲ್ಲಿ ರೇಖಾ ಗುಪ್ತಾ ಈ ಹಿಂದೆ ನಡೆದಿದ್ದಂತಹ ಮೇಯರ್ ಚುನಾವಣೆಯಲ್ಲಿ ಅವರು ಸೋತ ಬಳಿಕ ಅಲ್ಲಿದ್ದಂತಹ ಪೋಡಿಯಂ ಹಾಗೆ ಮೈಕನ್ನ ಕೋಪದಲ್ಲಿ ಕಿತ್ತು ಬಿಸಾಡಿದ್ದಾರೆ. ಈ ವಿಡಿಯೋ ಇದೀಗ ಬಹಳಷ್ಟು ವೈರಲ್ ಆಗ್ತಾ ಇದೆ. ಆ, ಹಾಗೆ ಈ ಒಂದು ಅವರು ನಡೆದುಕೊಂಡ ರೀತಿಗೆ ಇದೀಗ ಬಹಳಷ್ಟು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಇದು ಸಾಮಾನ್ಯ, ಯಾವಾಗ್ಲೂ ಕೂಡ ಆ, ಅಂದ್ರೆ ಈಗ ಅವರು ಟ್ರೆಂಡಲ್ಲಿ ಇರ್ತಾರೆ, ಅಂದ್ರೆ ಈಗ ಏನಾದ್ರೂ ಒಂದು ಅವ್ರಿಗೆ ಹೊಸ ಅಧಿಕಾರ ಸಿಗುತ್ತೆ, ಆದ್ರೆ ಅವರ ಹಳೆಯ ವಿಡಿಯೋಗಳು ಕೆಲವೊಂದು ಇದೆಲ್ಲ ತುಂಬಾ ವೈರಲ್ ಆಗ್ತಾ ಇರುತ್ತೆ. ಕರ್ನಾಟಕದಲ್ಲಿ ಕೂಡ ಈ ರೀತಿಯಾಗಿ ನಡೆಯುವಂಥದ್ದು ಕಾಮನ್. ಹಾಗೆ ಇದೀಗ ದೆಹಲಿ ಸಿಎಂ, ಅಂದ್ರೆ ಹೊಸದಾಗಿ ಆಯ್ಕೆಯಾಗಿರುವ ದೆಹಲಿ ಸಿಎಂ ರೇಖಾ ಗುಪ್ತಾ ಅವರ ಹಳೆಯ ವಿಡಿಯೋ ಒಂದು ತುಂಬಾ ವೈರಲ್ ಆಗ್ತಾ ಇದೆ.